ಎಲ್ಲ ಅಪ್ಪ ಅಮ್ಮಂದ್ರಿಗೂ ನಮಸ್ತೆ. ನಾವು ಬಳ್ಳಾರಿ CERACARE ಸೆಂಟರಿಂದ ನಾವಿವತ್ತು ಅಂದ್ರಾಳಲ್ಲಿರುವ ಪವಿತ್ರ ಅಮ್ಮರ ಮನೇಲಿದ್ದೀವಿ. ಸೊ ಅಪ್ಪ ಅಮ್ಮ ಬಂದು ಸೆರಾಕೇರಲ್ಲಿ ರೆಗ್ಯುಲರಾಗಿ ಟ್ರೀಟ್ಮೆಂಟ್ ಮಾಡಿ, ಸೊ ಅವ್ರ ಮನೆಗೆ ಇವತ್ತು ಈ CCM bed ಹಾಗೆ ಅವರು ಜೇಡ್ ಪೋಟಾನ್ ಥೆರಪಿನ ತೊಗೊಂಡು ಬಂದಿದ್ದಾರೆ. ಅವ್ರು ಇವಾಗ ಇವ್ರ ಮನೆಗೆ ಈ CCM bed photon ಥೆರಪಿನ ತೊಗೊಂಡು ಬಂದು ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡಿ 2 ತಿಂಗಳಾಗಿದೆ. ಅಮ್ಮ ಬಂದು 2 ತಿಂಗಳಿಂದ ರೆಗ್ಯುಲರ್ ಆಗಿ ಮನೇಲಿ 2 ಟೈಮ್ಸ್ ಥೆರಪಿಯನ್ನು ಮಾಡ್ತಾ ಇದ್ದಾರೆ. ಅವ್ರು ಏನಕ್ಕೋಸ್ಕರ ಸೆರಾಕೇರಿ ಬಂದರು ಅಂತ ಹೇಳಿದ್ರೆ, ಅಮ್ಮಂಗೆ ಬಂದು ಇವಾಗ 3 ವರ್ಷಗಳಿಂದನೂ ಕೂಡ ಹಾರ್ಟ್ ಬಂದು ವೀಕ್ ಇದೆ. ಇದರಿಂದ ಸುಸ್ತು, ಆಯಾಸ ಇದೆಲ್ಲ ಪ್ರಾಬ್ಲಮ್ ಅಮ್ಮನಿಗಿತ್ತು. ಸೊ ಅದಕ್ಕೋಸ್ಕರ ಅಮ್ಮ ಬಂದು ರೆಗ್ಯುಲರಾಗಿ ಟ್ಯಾಬ್ಲೆಟ್ ಎಲ್ಲ ಬಂದು ತೊಗೊಳ್ತಾ ಇದ್ರು ಅಪ್ಪ ಅಮ್ಮ. ಆದ್ರೂ ಕೂಡ ಅಮ್ಮಂಗೆ ಅವರ ಪ್ರಾಬ್ಲಮ್ ಬಂದು ಸರಿಯಾಗಲಿಲ್ಲ. ಬಟ್ ಸೆರಾಕೇರಿ ಬಂದಾದಮೇಲೆ ಅಮ್ಮ ಕಂಪ್ಲೀಟಾಗಿ ಟ್ಯಾಬ್ಲೆಟ್ ಎಲ್ಲ ಸ್ಟಾಪ್ ಮಾಡಿ ರೆಗ್ಯುಲರಾಗಿ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡಿದರು. ಸೊ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಾದಮೇಲೆ ಅಮ್ಮನಿಗೆ ಅವರಿಗೆ ಸುಸ್ತು, ಆಯಾಸ, ಆ ಪೇಯ್ನ್ ಬರೋದು ಎಲ್ಲವನ್ನೂ ಕೂಡ ಕಡಿಮೆ ಆಯಿತು. ಅದೇ ರೀಸನ್ನಿಂದಲೇ ಆ್ಯಕ್ಚುಲಿ ಅಮ್ಮ ಬಂದು ಅವರ ಟ್ಯಾಬ್ಲೆಟಿಗೋಸ್ಕರ ಮಂತ್ಲಿ 18,000 ರೂಪಾಯಿ ಬರೀ ಮೆಡಿಸಿನ್ಗೋಸ್ಕರನೇ ಖರ್ಚು ಮಾಡ್ತಾಯಿದ್ರು. ಈ ಥರ 6 ಮಂತ್ಸಾಗಿ ಕಂಟಿನ್ಯೂ ಆಗಿ ಬರೀ ತಿಂಗಳಿಗೆ 18,000 ರೂಪಾಯಿ ಮೆಡಿಸಿನ್ಗೋಸ್ಕರನೇ ಖರ್ಚು ಮಾಡಿ ಮಾತ್ರೆ ತೊಗೊಂಡ್ರು ಕೂಡ ಅಮ್ಮನ ಪ್ರಾಬ್ಲಮ್ ಸರಿಯಾಗಲಿಲ್ಲ. ಬಟ್ ಅವ್ರು ಸೆರಾಕೇರಿ ಬಂದಾದಮೇಲೆ ಟ್ಯಾಬ್ಲೆಟ್ ಬಿಟ್ಟು ಅವರು ಟ್ರೀಟ್ಮೆಂಟ್ ಮಾಡಿದ್ದಾರೆ. ಕಂಪ್ಲೀಟಾಗಿ ಅಮ್ಮನಿಗೆ ಅವರ ಪ್ರಾಬ್ಲಮ್ ಬಂದು ಸರಿ ಆಯಿತು. ಅದಕ್ಕೋಸ್ಕರನೇ ಮಂತ್ಲಿ 18,000 ರೂಪಾಯಿ ಬರೀ ಮೆಡಿಸಿನ್ಗೋಸ್ಕರನೇ ಅಷ್ಟು ಖರ್ಚು ಮಾಡ್ತಾ ಇದ್ದೀನಿ. ಬಟ್ ನಾನು ರೆಗ್ಯುಲರಾಗಿ ಈ ಮ್ಯಾಟ್ ಬೆಡ್ನ ಮನೇಲಿ ತೊಗೊಂಬಂದು ನಾನು ಟ್ರೀಟ್ಮೆಂಟ್ ಮಾಡುವಾಗ ಮನೇಲಿ ಮಕ್ಳಿಗೂ ಕೂಡ ಯೂಸ್ ಆಗುತ್ತೆ. ರೆಗ್ಯುಲರ್ 2 ಟೈಮ್ಸ್ ಥೆರಪಿ ಮಾಡ್ಬೋದು. ಮುಂದೆ ಯಾವುದೇ ರೀತಿಯಾದ ಪ್ರಾಬ್ಲಮ್ ಬರ್ದಂಗೆ ಇಡೀ ಫ್ಯಾಮಿಲಿನ ನಾನು ರಕ್ಷಣೆ ಮಾಡ್ಕೋಬೋದು ಅಂತ ಹೇಳಿ, ಸೊ ಅದೇ ರೀಸನ್ನಿಂದನೇ ಮನೆಗೆ ಈ ಆರೋಗ್ಯನ ತೊಗೊಂಡು ಬಂದು ಇವಾಗ ಅವರ ಹಾರ್ಟ್ ಪ್ರಾಬ್ಲಮ್ ಸರಿಯಾಗಿದೆ. ಹಾಗೆ ಅವರ ಮಗಳಿಗೆ ಬಂದು ತುಂಬ ತಲೆನೋವು ಬರ್ತಾಯಿತ್ತು. ಅಂದರೆ ಅವಳಿಗೆ ಇವಾಗ 2 ವರ್ಷದಿಂದನೂ ಕೂಡ ತುಂಬ ಹೆಡ್ಡೇಕು. ಆ ಪ್ರಾಬ್ಲಮಿಗೋಸ್ಕರ ಅವರಿಗೆ ಸ್ಪೆಕ್ಟ್ಸ್ ಕೂಡ ಕೊಟ್ಟಿದ್ದರು. ಬಟ್ ಆ ಮಗು ತೊಗೊಳ್ತಾ ಇರಲಿಲ್ಲ. ಬಟ್ ಅದಕ್ಕೋಸ್ಕರನೇ ಅಮ್ಮ ಬಂದು ಸೆರಾಕೇರಲ್ಲಿ ಟ್ರೀಟ್ಮೆಂಟ್ ಅವ್ರಿಗೂ ಕೂಡ ಕರ್ಕೊಂಬಂದು ಮಾಡಿಸಿದ್ರು. ಅದಾದಮೇಲೆ ಅವರು 2 ಇಯರ್ಸಿಂದನೂ ಕೂಡ ತಲೆನೋವಿಗೆ ಡೈಲಿ ಟ್ಯಾಬ್ಲೆಟ್ ತೊಗೊಳ್ತಾ ಇದ್ರು. ಟ್ಯಾಬ್ಲೆಟ್ ತೊಗೊಂಡಿಲ್ಲ ಅಂತ ಹೇಳಿದರೆ ಅವಳಿಗೆ ತಲೆನೋವೇ ಕಡಿಮೆ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಅವ್ರ ಮನೆಗೆ ಈ ಜೇಡ್ ಪೋಟನು CCM bed ಥೆರಪಿನ ತೊಗೊಂಡು ಬಂದಾದಮೇಲೆ ರೆಗ್ಯುಲರ್ ಆಗಿ ಬೆಳಗ್ಗೆ ರಾತ್ರಿ ಕಂಟಿನ್ಯೂಸ್ ಆಗಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಎದ್ದ ತಕ್ಷಣವೇ ಟ್ರೀಟ್ಮೆಂಟ್ ಮಾಡ್ತಾರೆ. ಕಾಲೇಜಿಂದ ಬಂದಾದಮೇಲೆ ಈ ಪೋಟಾನ್ ಥೆರಪಿನ ಮಾಡ್ತಾ ಇದ್ದಾರೆ. ಖಾಲಿ ಹೊಟ್ಟೆಗೆ ಮತ್ತೆ ನೈಟ್ ಬಂದು CCM bed ಥೆರಪಿನ ಮಾಡ್ತಾ ಇದ್ದಾರೆ. ಇದರಿಂದ ಅವಳು ಕಾಲೇಜಿಗೆ ಹೋಗಿ ಬಂದು ಡೈಲಿ ಟ್ಯಾಬ್ಲೆಟನ್ನು ತೊಗೊಳ್ತಾ ಇದ್ಲು. 2 ವರ್ಷದಿಂದನೂ ತಲೆನೋವು ಟ್ಯಾಬ್ಲೆಟ್ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದಾರೆ. ಹಾಗೆ ಅವರ ಚಿಕ್ಕ ಮಗಳಿಗೆ ಬಂದು ಇವಾಗ ಓದಿದ್ದೆಲ್ಲ ನೆನಪಿರ್ತಾ ಇರಲಿಲ್ಲ. ಅವರೂ ಕೂಡ ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾಳೆ. ಅವಳು ಇವಾಗ ಹೇಳ್ತಾ ಇದ್ದಾಳೆ, ನನಗಿಲ್ಲ ಓದಿದ್ದೆಲ್ಲ ಚೆನ್ನಾಗಿ ನೆನಪಿರುತ್ತೆ ನಾನು ಟ್ರೀಟ್ಮೆಂಟ್ ತೊಗೊಂಡಾದ್ಮೇಲೆ ಅಂತ ಹೇಳಿ. ಸೊ ಈ ಥರ ಒಂದು ಬೆಸ್ಟ್ ರಿಸಲ್ಟನ್ನು ಅಮ್ಮ ಹಾಗೆ ಅವರ ಮಕ್ಕಳು ಕೂಡ ತೊಗೊಂಡಿದ್ದಾರೆ. ಹಾಗೆ ಎಲ್ಲರೂ ಕೂಡ ನಾವು ಹೇಳ್ತೀವಿ, ನಾವು ಆರೋಗ್ಯವಾಗಿದ್ದೀವಿ, ಆರೋಗ್ಯವಾಗಿದ್ದೀವಿ, ನಮಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬಿಟ್ಟು. ಬಟ್ ಅಮ್ಮ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಆ್ಯಕ್ಚುಲಿ ಅವರ ಹಸ್ಬೆಂಡ್ಗೂ ಕೂಡ ಯಾವತ್ತೂ ಒಂದು ಪ್ರಾಬ್ಲಮ್ ಅಂತ ಅಪ್ಪ ಒಂದು ಹಾಸ್ಪಿಟಲಿಗೆ ಹೋಗಿಲ್ಲ.
ಒಂದಿನ ನನಗೆ ಹುಷಾರಿಲ್ಲ ಅಂತೇಳಿ ಒಂದಿನನೂ ಮನೇಲಿ ಮಲಗಿಲ್ಲ ಅಪ್ಪ. ಬಟ್ ಆ ಅಪ್ಪಂಗೆ ಬಂದು ಒಂದಿನ ಅವರು ಹೊರಗಡೆ ಇನ್ನೇನು ಕೆಲ್ಸಕ್ಕೆ ಹೋಗಬೇಕು, ಆ ಟೈಮಲ್ಲಿ ಬಂದು ಅಮ್ಮ ಅವರಿಗೆ ಊಟಕ್ಕೆ ಹಾಕ್ಕೊಂಡು ಬಂದು ಕೊಡೋ ಅಷ್ಟರಲ್ಲಿನೇ ಬಂದು ಅಪ್ಪ ಸಡನ್ನಾಗಿನೇ ಹಾರ್ಟ್ ಪ್ರಾಬ್ಲಮ್ ಆಗಿ ತೀರೋಗಿದ್ದಾರೆ. ಬಟ್ ಹಾಸ್ಪಿಟಲಿಗೆ ಕರ್ಕೊಂಡು ಹೋದ್ರೂ ಕೂಡ ಅವ್ರನ್ನ ಉಳಿಸ್ಕೊಳಕ್ಕಾಗಿಲ್ಲ. ಅಮ್ಮ ಹೇಳ್ತಾರೆ, ಒಂದು ದಿನಾನೂ ಒಂದು ಶೀತ, ಒಂದು ಜ್ವರ, ಒಂದು ನೋವು ಅಂತೇಳಿ ಯಾವತ್ತೂ ಮಲಗಿದೋರಲ್ಲ, ಸಡನ್ನಾಗಿನೇ ಈ ಥರ ಪ್ರಾಬ್ಲಮ್ ಆಗಿರೋದು. ಬಟ್ ನಾವೇನು ಮಾಡ್ತೀವಿ, ಎಲ್ಲರೂ ಕೂಡ ಇಲ್ಲ ನಾನು ಆರೋಗ್ಯವಾಗಿದ್ದೀನಿ, ನನಗೇನು ಪ್ರಾಬ್ಲಮ್ ಇಲ್ಲ, ನಮ್ಮ ಮನೆಯವ್ರಿಗೆ ಪ್ರಾಬ್ಲಮ್ ಇದೆ, ನನಗೆ ಮಾತ್ರ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳ್ತೀವಿ. ಬಟ್ ನಮಗೆ ಮೇಲ್ಗಡೆ ಆಗ್ತಕ್ಕಂಥ ಪ್ರಾಬ್ಲಮ್ಸ್ ಗೊತ್ತಾಗುತ್ತೆ, ಬಟ್ ನಮ್ಮ ದೇಹದ ಒಳಗಡೆ ಆಗ್ತಕ್ಕಂಥ ಪ್ರಾಬ್ಲಮ್ಸ್ ಯಾರಿಗೂ ಕೂಡ ಗೊತ್ತಾಗಲ್ಲ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್, ಏನಕ್ಕೋಸ್ಕರ ಎಲ್ಲರೂ ರೆಗ್ಯುಲರ್ ಟ್ರೀಟ್ಮೆಂಟ್ ಮಾಡಿ, ಮನೆಯವರೆಲ್ಲ ಏನಕ್ಕೋಸ್ಕರ ಟ್ರೀಟ್ಮೆಂಟ್ ಮಾಡಿ ಅಂತ ಹೇಳ್ತೀವಿ, ಇದೇ ರೀಸನಿಂದನೇ. ಸೊ ಅಮ್ಮ ಬಂದು ಅವ್ರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾರೆ ಅಪ್ಪಮ್ಮ, ಎಲ್ಲರೂ ಕೇಳಿಸ್ಕೊಳ್ಳೋಣ.
ನಮಸ್ಕಾರ, ನಾನು ಅಂದ್ರಾಳಿಂದ ಪವಿತ್ರ ಅಂತ ಮಾತಾಡ್ತಿರೋದು. ನನಗೆ 3 ವರ್ಷದಿಂದ ಹಾರ್ಟ್ ವೀಕು, ಆಯಾಸ, ಸುಸ್ತು ಭಾರಿ ಇರ್ತಿತ್ತು. ತೋರಿಸ್ಕೊಂಡಿದ್ದೀನಿ, ಮೆಡಿಸಿನ್ ಬಳಸಿದ್ದೀನಿ, ಆದರೂ ಏನೂ ಸೊಲ್ಯೂಷನ್ ಸಿಕ್ಕಿಲ್ಲ ನನಗೆ. ಆದರೂ ಹೋಮಿಯೋಪತಿ ಬಳಸ್ತಿದ್ದೆ, ಅದನ್ನು ಬಳಸಿದೆ. ಹೇಳಿದರು ತಿಂಗ್ಳಿಗೆ 18,000 ರೂಪಾಯಿ ಅಮೌಂಟ್ ಇಕ್ಕಿ ತಂದ್ಕೊಂಡೆ, ತಿಂದೆ, ಎಲ್ಲೂ ಮಾಡಿದೆ. ಅದರಲ್ಲಿ ಒಂದು ಅರ್ಧ ಸ್ವಲ್ಪ ಹಂಗೆ ಮೇಲಂತ ಕಾಣಿಸ್ತು. ಆದಮೇಲೆ ಇಲ್ಲಿ ಅಂದ್ರಾಳಲ್ಲಿ ರಸೂಲ್ ಬಿ ಅಮ್ಮ ಅಂತ ಇದ್ದಾರೆ, ಅವ್ರು ಬಂದುಬಿಟ್ಟು ಇದು ಥೆರಪಿ ಕೊಡ್ತಾರೆ, ಹೋಗೋಣ ಬಾ ಅಂತ ಕರ್ಕೊಂಡು ಹೋದರು. ಅಲ್ಲಿ ಹೋಗಿ ನಾನು ಮೆಡಿಸನ್ ಬಿಟ್ಟು ಥೆರಪಿ ತೊಗೊಂಡೆ. ತೊಗೊಂಡ್ಮೇಲೆ ನನಗೆ ಚೆನ್ನಾಗಿದೆ. ಅದಕ್ಕಂತ ಹೇಳ್ಬಿಟ್ಟು ನಾನು ಮ್ಯಾಟ್ ತೊಗೊಂಬಿಡೋಣ ಮನೆಗೆ ಅಂತೇಳಿ CCM bed ಫೋಟೋನು ನನ್ನ ಮನೆಗೂ ತಂದ್ಕೊಂಡಿದ್ದೀನಿ. ನನಗೂ ನನ್ನ ಮಕ್ಳಿಗೂ ಚೆನ್ನಾಗಿ ಎಲ್ಪ್ ಆಗುತ್ತೆ ಅಂತೇಳಿ. ನನ್ನ ಮಗಳು, ದೊಡ್ಡ ಮಗಳಿಗೂ ಹೆಡ್ಡೇಕ್ ಭಾಳ ಇದೆ, ಓದ್ಕೊಳೋದೂ ಆಗಲ್ಲ ಹುಡುಗಿಗೆ, ನಿದ್ದೆ ಮಾಡೋದಾಗಲ್ಲ, ಆ ರೀತಿ ಹೆಡ್ಡೇಕಿತ್ತು. ಈಗ ಈ ಥೆರಪಿ ತೊಗೊಂಡಳಿದ್ದ ಹೆಡ್ಡೇಕಿಲ್ಲ, ಏನಿಲ್ಲ. ರಾತ್ರಿ ಎಷ್ಟೊತ್ನಾಗ ಬೇಕಾದ್ರೂ ಎದ್ದು ಓದ್ಕೊತಾಳೆ, ಮಾಡ್ತಾಳೆ, ಚೆನ್ನಾಗೈತೆ ಇವಾಗ.
ಅಮ್ಮ, ಎಷ್ಟು ವರ್ಷದಿಂದ ತಲೆನೋವು ಇತ್ತಮ್ಮ ಮಗಳಿಗೆ?
ನನ್ನ ಮಗಳಿಗೆ 2 ವರ್ಷದಿಂದ ತಲೆನೋವಿದೆ ಮೇಡಮ್.
ಅಮ್ಮ, 2 ವರ್ಷದಿಂದ ಟ್ಯಾಬ್ಲೆಟ್ ಎಲ್ಲ ತಗೊಳ್ತಾ ಇದ್ರಾ?
ತಗೊತಿದ್ಲು ಮೇಡಮ್.
ಕಂಟಿನ್ಯೂಸ್ ಆಗಿ 2 ವರ್ಷದಿಂದ ತಲೆನೋವು ಟ್ಯಾಬ್ಲೆಟ್ ತಗೊಳ್ತಾ ಇದ್ರು.
ಹಾಕ್ಕೊಂತ ಟ್ಯಾಬ್ಲೆಟ್ ಹಾಕ್ಕೊಂಡ್ರೇ ತಲೆ ಕಡಿಮೆ, ನೋವು ಕಡಿಮೆ ಆಗೋದು, ಇಲ್ಲ ಅಂದರೆ ಬಿದ್ದೋಗ್ಬಿಡ್ತಿದ್ಲು ಮೇಡಮ್.
ಹಾಂ.
ಹಾಂ, ಸ್ಪೆಡ್ಸ್ ಬರ್ಕೊಟ್ರು, ತಂದು ಕೊಡ್ತೀನಮ್ಮ ಅಂದರೆ ನನಗೆ ಬ್ಯಾಡಮ್ಮ ಸ್ಪೆಡ್ಸು ಅಂದ್ಲು.
ಹ್ಞೂ
ಸರಿ ಬಿಡು ಅಂತ ಹೇಳ್ಬಿಟ್ಟು ನಾನು ಹೋಗ್ತೀನಲ್ಲ ಬಾ ಅಂತ ಕಾಲೇಜ್ ಇಲ್ದವಾಗ ಕರ್ಕೊಂಬರ್ತಿದ್ದೆ.
ಹ್ಞೂ
ಸ್ವಲ್ಪ ಮೇಲೆ ಅಂತಿದ್ಲು. ಅದಕ್ಕಂತ ಹೇಳ್ಬಿಟ್ಟು ಫೋಟೋನ್ ತೊಗೊಂಡ್ರೆ ಡೈಲಿ ಮನೇಲಿ ಟ್ರೀಟ್ಮೆಂಟ್ ತೊಗೊತಾಳೆ, ಹೋಗುತ್ತಲ್ಲ ಅಂತ ಹೇಳ್ಬಿಟ್ಟು ತಂದಿದ್ದೀನಿ. ತಂದವಳಿದ್ದು ಡೈಲಿ ಟ್ರೀಟ್ಮೆಂಟ್ ಮಾಡ್ತಾಳೆ ಮೇಡಮ್, ಚೆನ್ನಾಗಿದೆ.
ಹ್ಞೂ
ಈಗ ಮೆಡಿಸನ್ ಹಾಕ್ಕೊಂಬಲ್ಲ, ಏನೋ 15 ದಿನಕ್ಕೋ ಅದು ತಂದವಳಿದ್ದ ಒಂದು 2-3 ಹಾಕ್ಕೊಂಡಿದ್ದಾಳೆ ನೋಡಿ ಮೇಡಮ್ ಅಷ್ಟೇ.
ಹ್ಞೂ
ಟ್ರೀಟ್ಮೆಂಟ್ ಡೈಲಿ ತೊಗೊತಾಳೆ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಬೆಡ್ ತೊಗೊತಾಳೆ, ಸಾಯಂಕಾಲ ಕಾಲೇಜಿಂದ ಬಂದು ಪೋಟನ್ ತೊಗೊತಾಳೆ, ಮತ್ತು ಊಟ ಆದಮೇಲೆ ಬೆಡ್ ತೊಗೊತಾಳೆ ಟ್ರೀಟ್ಮೆಂಟು.
ಹ್ಞೂ
ನಾನು ನನ್ನ ಮಕ್ಕಳು ಮೂವರು ತೊಗೊತೀವಿ ಮೇಡಮ್. ಬೆಳಗಿನ ಜಾವನಾಗೂ ಸಾಯಂಕಾಲ ರಾತ್ರಿ ಮಲ್ಕೊಳೋವಾಗೂ ತೊಗೊತೀವಿ. ತಗೊಂಡಳಿಂದ ಚೆನ್ನಾಗೈತೆ. ನನ್ನ ಚಿಕ್ಕ ಮಗಳೂ ಸ್ವಲ್ಪ ಪರ್ಸೆಂಟೇಜೂ ಪರವಾಗಿಲ್ಲ ಮೇಡಮ್, ಈಗ ಜ್ಞಾಪಕ ಶಕ್ತಿ ಚೆನ್ನಾಗೈತೆ ಅಂಥೇಳಿ ಈ ಸಾರಿ ಪರ್ಸೆಂಟೇಜೂ ಚೆನ್ನಾಗಿ ತಂದಿದ್ದಾಳೆ ಮೇಡಮ್.
ಹ್ಞೂ ಓಕೆ, ಪರೀಕ್ಷೆಯಲ್ಲಿ ಜಾಸ್ತಿ ತೆಗ್ದಿದ್ದಾರೆ.
ಹ್ಞೂ ತೆಗ್ದಿದ್ದಾರೆ, ಚೆನ್ನಾಗಿ.
ಟ್ರೀಟ್ಮೆಂಟ್ ಅವರು ಕೂಡ ರೆಗ್ಯುಲರ್ ಆಗಿ ಮಾಡ್ಕೊಳ್ತಾ ಇದ್ದಾರೆ.
ರೆಗ್ಯುಲರಾಗಿ ಮೂವರು ಮಾಡ್ಕೊತೀವಿ ಮೇಡಮ್.
ಓಕೆ, ಟ್ರೀಟ್ಮೆಂಟ್ ತಗೊಳ್ಳೋದ್ನ ನೆನಪಿನ ಶಕ್ತಿ ಚೆನ್ನಾಗಾಗಿದೆ.
ನೆನಪಿನ ಶಕ್ತಿ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗೈತೆ ಮೇಡಮ್.
ಓಕೆ ಅಮ್ಮ, ಅಲ್ಲೇ ಬಂದು ಟ್ರೀಟ್ಮೆಂಟ್ ಮಾಡ್ಬೋದಿತ್ತಲ್ಲ, ಏನಕ್ಕೋಸ್ಕರ ನೀವು ಮನೆಗೆ ತಗೊಂಬಂದ್ರಿ ಅಮ್ಮ?
ಅಲ್ಲೇ ಬಂದು ಟ್ರೀಟ್ಮೆಂಟ್ ಮಾಡ್ಬೇಕಂದ್ರೆ ನಾನೊಬ್ಬಳು ಬರ್ತೀನಿ ಮೇಡಮ್, ನನ್ನ ಮಕ್ಳಿಗೆ ಬರೋಕ್ಕಾಗಲ್ವಲ್ಲ.
ಹಾಂ.
ಕಾಲೇಜಿಗೆ ಹೋಗ್ತಾರೆ, ಸ್ಕೂಲ್ಗೆ ಹೋಗ್ತಾಳೆ, ಬರೋಷ್ಟೊತ್ತಿಗೆ ಲೇಟಾಗುತ್ತೆ, ಆಗಲ್ಲ ಬರೋದು. ಅದೇ ಮನೆಯಲ್ಲಿದ್ದರೆ ಯಾವಾಗ ಬೇಕಾದರೂ ತಗೊಬಂದು ಹೇಳ್ಬಿಟ್ಟು ನಾನು ಮನೆಗೆ ತರಿಸ್ಕೊಂಡೆ ಮೇಡಮ್.
ಓಕೆ ಅಮ್ಮ, ಅಷ್ಟು ಹಣ ಕೊಟ್ಟು ತಗೊಂಬಂದ್ರಲ್ಲ ಮನೆಗೆ, ಹಣ ಜಾಸ್ತಿ ಅನ್ನಿಸ್ಲಿಲ್ವಾ ಅಮ್ಮ?
ಜಾಸ್ತಿ ಅಂದರೆ ನಾನು ತಿಂಗ್ಳಿಗೆ 18,000 ರೂಪಾಯಿ ಅಂದರೆ 6 ತಿಂಗ್ಳಿಗೆ ಎಷ್ಟಾಯಿತು ಮೇಡಮ್? ಅಷ್ಟು ಅಮೌಂಟ್ ಅಲ್ಲಿ ಇಟ್ಟಿದ್ದೀನಿ.
ಹ್ಮ್
ಇನ್ನೂ ಒಂದು ವರ್ಷ ಬಳಸ್ಬೇಕಂದ್ರು, ಇನ್ನೂ ಒಂದು ವರ್ಷ ಅಂದರೆ ಇನ್ನೂ ಎಷ್ಟು ಅಮೌಂಟ್ ಆಗುತ್ತೆ ಅದಕ್ಕಂತ ಹೇಳ್ಬಿಟ್ಟು ನೋಡೋಣ, ಮೆಡಿಸನ್ ಪಕ್ಕಿಗೆ ಇಟ್ಟು ಇದು ಟ್ರೀಟ್ಮೆಂಟ್ ತೊಗೊಂಡು ನೋಡೋಣ ಅಂತ ಹೇಳ್ಬಿಟ್ಟು ಅದನ್ನು ಪಕ್ಕಿಗೆ ಇಟ್ಟು ಇದ್ರದ್ದು ಮಾಡಿದೆ ಮೇಡಮ್.
ಹ್ಮ್
ಅದ್ರ ರಿಸಲ್ಟ್ ನನಗೆ ಇದರಲ್ಲೂ ಸಿಕ್ಕೈತೆ ಮೇಡಮ್.
ಹ್ಮ್.
ಅದಕ್ಕೆ ಅದನ್ನು ಬಿಟ್ಟು ಇದನ್ನೇ ತಂದ್ಕೊಂಡೆ, ನನಗೂ ಹೆಲ್ಪ್ ಆಗುತ್ತೆ, ನನ್ನ ಮಕ್ಳಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮನೆಗೆ ತಂದ್ಕೊಂಡಿದ್ದೀನಿ ಮೇಡಮ್.
ಅಮ್ಮ, ಇವಾಗ ಎಲ್ಲಾ ಪ್ರಾಬ್ಲಮ್ಗೂ ಮೆಡಿಸನ್ ಸೊಲ್ಯೂಷನ್ ಅಂತ ಅನ್ಸ್ಕೋತಾರೆ ಅಪ್ಪ ಅಮ್ಮಂದ್ರು. ಬಟ್ ನಿಮಗೆ ಅಲ್ಲಿಗೆ ಬರುವಾಗ ಹೇಳ್ತಾರೆ ಇದು ಕರೆಂಟ್ ಟ್ರೀಟ್ಮೆಂಟ್, ನಾವು ರೆಗ್ಯುಲರ್ ಮಾಡುವಾಗ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಂತ ಹೇಳಿ. ಬಟ್ ಅಮ್ಮ, ನೀವು ಮೆಡಿಸನ್ ತಗೊಳ್ಳುವಾಗ ಏನೆಲ್ಲ ಪ್ರಾಬ್ಲಮ್ ಆಗಿತ್ತಮ್ಮ ನಿಮ್ಗೆ?
ಮೆಡಿಸನು ಅಂದರೆ ನಾನು ಕರ್ನೂಲಲ್ಲಿ ಆರೋಗ್ಯ ಶ್ರೀ ಮೇಲೆ ತೋರಿಸ್ಕೊಂಡಿದ್ದು ಮೆಡಿಸಿನ್ ತಿಂದವಾಗ ನಾನು ಮಂತ್ಲಿ ಮಂತ್ಲಿ ಡೇಟೂ ಆಗ್ತಿದ್ದಿಲ್ಲ ಮೇಡಮ್. ಡೈಲಿ 9 ಮಾತ್ರೆ ತಿಂತಿದ್ದೆ ಮೇಡಮ್. ಬೆಳಿಗ್ಗೆ 3, ಮಧ್ಯಾಹ್ನ 3, ರಾತ್ರಿ 3.
ಹ್ಮ್
ಶುಗರ್ ಇದೆ ಅಂತೇಳಿ ಶುಗರಿಗೆ ಮಾತ್ರೆ ಕೊಟ್ಟರು, ಅದು ಹಾರ್ಟಿಗೂ ಎಲ್ಲದಕ್ಕೂ ಕೊಟ್ಟಿದ್ದರು ಮೇಡಮ್.
ಹ್ಮ್.
ಆಯಾಸಕ್ಕೂ ಡೈಲಿ 9 ಮಾತ್ರೆ ಹಾಕ್ಕೊಂಡ್ರೆ ನಾನು ತಿಂಗಳ ತಿಂಗಳ ಡೇಟೂ ಆಗ್ತಿದ್ದಿಲ್ಲ ಮೇಡಮ್.
ಓಕೆ.
ಹೋಮಿಯೋಪತಿ ಬಳಸ್ತಾಳಿದ್ದೆ ಸ್ವಲ್ಪ ಕಂಟ್ರೋಲ್ ಆಯಿತು.
ಹ್ಮ್.
ಇನ್ನು ಇದು ಈ ಮ್ಯಾಟ್ ಥೆರಪಿ ತೊಗೊಂಡಳಿದ್ದ ಮಂತ್ಲಿ ಮಂತ್ಲಿ ಕರೆಕ್ಟ್ ಆಗ್ತಿದ್ದೀನಿ, ಚೆನ್ನಾಗಿದ್ದೀನಿ ಮೇಡಮ್.
ಮೆಡಿಸನ್ ತಗೊಂಡ್ ಸೈಡ್ ಎಫೆಕ್ಟ್ಸ್ ಆಗಿತ್ತಮ್ಮ ನಿಮ್ಗೆ?
ಹ್ಞೂ ಮೇಡಮ್.
ಹೌದಮ್ಮ. ಅಮ್ಮ, ಇವಾಗ ನೀವು ರೆಗ್ಯುಲರ್ ಆಗಿ ಬೆಡ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀರಲ್ಲಮ್ಮ, ಇವಾಗ ಎಷ್ಟೋ ಜನ ಹೇಳ್ತಾರೆ ಇದು ಕರೆಂಟ್ ಟ್ರೀಟ್ಮೆಂಟ್, ರಕ್ತ ಹೀರ್ಕೊಳ್ಳುತ್ತೆ, ಮೂಳೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ. ಈ ತರ ನಿಮ್ಗೆ ಏನಾದ್ರು ಮೆಡಿಸನ್ ತಗೊಂಡಾಗ ಆಗಿರ್ತಕ್ಕಂಥ ಪ್ರಾಬ್ಲಮ್, ಟ್ರೀಟ್ಮೆಂಟ್ ತಗೊಂಡಾಗ ಏನಾದ್ರು ಪ್ರಾಬ್ಲಮ್ ಆಗಿದೆನಾ ನಿಮ್ಗೆ?
ನಾನೀಗ 4 ತಿಂಗಳಾಯ್ತು ಮೇಡಮ್ ಥೆರಪಿ ಮಾಡೋಕೆ.
ಹಾ.
ನನಗೇನು ಹಂಗೆ ಆ ಥರ ಏನು ಅನಿಸಿಲ್ಲ ಮೇಡಮ್. ಬೇಸ್ ಮಂತ್ಲಿ ಮಂತ್ಲಿ ಡೇಟ್ ಹಾಕ್ತೀನಿ, ಬಾಡಿ ಬೇಸು ಫ್ರೀಯಾಗಿದೆ, ನನ್ನ ಕೆಲಸ ನಾನು ಚೆನ್ನಾಗಿ ಮಾಡ್ಕೊತೀನಿ, ಚೆನ್ನಾಗೈತೆ ಮೇಡಮ್ ನನಗೇನು.
ಹ್ಮ್. ಓಕೆ ಅಮ್ಮ, ಇವಾಗ ಕೆಲವೊಬ್ರು ಹೇಳ್ತಾರೆ ನಾವು ಈ ಟ್ರೀಟ್ಮೆಂಟ್ ಮಾಡುವಾಗ ಕಪ್ಪಾಗ್ತೀವಿ ಅಂತ ಹೇಳಿ. ಬಟ್ ಈ ಟ್ರೀಟ್ಮೆಂಟ್ ನೀವು ಮಾಡಿ ಕಪ್ಪಾಗಿದ್ರೆ ಗ್ಲೋ ಆಗಿದ್ದೀರಾ ಇವಾಗ?
ನಾನು ಗ್ಲೋ ಆಗಿದ್ದೀನಿ ಮೇಡಮ್. ನನಗೆ ನನ್ನ ಫೇಸ್ ನೋಡ್ಕೊಂಡ್ರೆ ನನಗೇ ವ್ಯತ್ಯಾಸ ಕಾಣಿಸ್ತದೆ ಮೇಡಮ್. ಹೌದು ಮೇಡಮ್, ಆಗಿದೆ ಅಂತ.
ಕಾಣಿಸ್ತಾ ಇದೆ, ಗ್ಲೋ ಆಗಿದ್ರಮ್ಮ. ಆ ತರ ಕರೆಂಟ್ ಟ್ರೀಟ್ಮೆಂಟ್ ಆಗೋದಾಗಿದ್ರೆ ನಿಮ್ ಸ್ಕಿನ್ ಗ್ಲೋ ಆಗಕ್ಕೆ ಸಾಧ್ಯ ಆಗ್ತಿತ್ತಾ?
ಮತ್ತು ಎಲ್ಲರೂ ಪೌಡ್ರು ಸ್ನೋ ಅಂತ ಹೊಡ್ಕೊಂತ, ನಾವು ಅಂಥವು ಏನೂ ಹಚ್ಕೊಂಬಲ್ಲ ಮೇಡಮ್. ಸುಮ್ಮನೆ ಸೋಪ್ ಹಾಕೊಂಡು ಮುಖ ತೊಳ್ಕೊಂಬಂದ್ಮೇಲೆ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ನನ್ನ ಫೇಸೇ, ನನ್ನ ಕಲರೇ ನನಗೆ ಚೇಂಜ್ ಆಗೈತೆ ಮೇಡಮ್.
ಹಾ, ಚೇಂಜ್ ಆಗಿದೆ ಅಮ್ಮ.
ಚೇಂಜ್ ಆಗಿದೆ ಮೇಡಮ್. ಹಂಗೇನಾದರೂ ಬ್ಲಡ್ ಸುಟ್ಕೊಂಡು ಅದಾಗಿದ್ದರೆ ಮನುಷ್ಯರು ಕಪ್ಪು ಬರಬೇಕಲ್ಲ ಮೇಡಮ್, ಆ ಥರ ಏನೂ ನಮಗೇನು ಕಾಣಿಸಿಲ್ಲ ಮೇಡಮ್.
ಹ್ಮ್.
ಈಗ 4 ತಿಂಗಳಾಯ್ತು ಟ್ರೀಟ್ಮೆಂಟ್ ಮಾಡೋಕೆ ನನಗೆ.
ಓಕೆ ಅಮ್ಮ, ಇವಾಗ ಅಮ್ಮ ನೀವು ಹಾರ್ಟ್ ಪ್ರಾಬ್ಲಮ್, ಹಾರ್ಟ್ ವೀಕಿಗೆ ಇವಾಗ ನಿಮ್ಗೆ ಏನಾದ್ರು ಸುಸ್ತ ಆಯಾಸ ಆಗ್ತಾಯಿತ್ತು, ಯಾವ ಟ್ಯಾಬ್ಲೆಟ್ ಬಳಸ್ತಾ ಇಲ್ಲ ನೀವು?
ನಾನು ಅದ್ರ ಟ್ಯಾಬ್ಲೆಟ್ ಏನಿಲ್ಲ ಮೇಡಮ್. ಸ್ವಲ್ಪ ಏನೋ ನಂಗೆ ಪೇನ್ ಬಂದಂಗೆ ಆದ್ರೆಗೇನು ಮ್ಯಾಟ್ ಆನ್ ಮಾಡ್ಕೊತೀನಿ, ಮಲ್ಕೊಂಡು ಎದ್ಬಿಡ್ತೀನಿ ಮೇಡಮ್.
ಓಕೆ, ಇವಾಗ ಯಾವ ಟ್ಯಾಬ್ಲೆಟ್ ತಗೊಳ್ತಾ ಇಲ್ಲ ಅಮ್ಮ.
ಹಾಂ, ಇಲ್ಲ ಮೇಡಮ್, ಏನು ಟ್ಯಾಬ್ಲೆಟ್ ಇಲ್ಲ.
ಎಷ್ಟು ಸಲ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀರಾ ಇವಾಗ?
ನಾನು ಡೈಲಿ ಕಂಪಲ್ಸರಿ 2 ಟೈಮ್ ಮಾಡ್ತೀನಿ ಮೇಡಮ್.
ಹ್ಮ್.
ಸೆಂಟ್ರ್ನಲ್ಲಿ ಏನೋ ನಂಗೆ ಪೇನ್ ಬಂದಂಗಾದರೆ ಮಧ್ಯಾಹ್ನ ಒಂದು ಟೈಮ್ ತೊಗೊತೀನಿ ಮೇಡಮ್.
ಮಧ್ಯಾಹ್ನನೂ ತಗೊಳ್ತೀರಾ? ಅವ್ರು ರೆಗ್ಯುಲರ್ ಆಗಿ 2 ಟೈಮ್ಸ್ ಅಂತ ಯಾವ್ಯಾವಾಗ ಮಾಡ್ತೀರಮ್ಮ?
ಹ್ಞೂ, ಕಂಟಿನ್ಯೂ ತಗೊತೀನಿ. ಬೆಳಗಿನ ಜಾವ 5 ಗಂಟೆಗೆ ಮಾಡ್ತೀನಿ ಮೇಡಮ್. ರಾತ್ರಿ ಊಟ ಆದಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ಮಾಡ್ತೀನಿ ಮೇಡಮ್.
ಬೆಳಗ್ಗೆ ಖಾಲಿ ಹೊಟ್ಟೆಗೆ ಮಾಡ್ತಿದ್ರೆ ನೈಟ್ ಊಟ ಮಾಡಿ ಆಮೇಲೆ ಮತ್ತೆ ಮಾಡ್ತಾ ಇದ್ದೀರಾ.
ಹ್ಞೂ, ಊಟ ಆದಮೇಲೆ. ಹ್ಞೂ, ಮಾಡ್ತೀನಿ. ಹ್ಞೂ ಮೇಡಮ್.
ನಡುವೆ ಯಾವಾಗಾದ್ರು ಪೇನ್ ಬಂದಾಗ ಮತ್ತೆ ಬೆಡ್ ಮೇಲೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀರಾ.
ಹಾಂ, ಮಾಡ್ತೀನಿ ಮೇಡಮ್.
ಓಕೆ, ಬೆಡ್ ಮನೆಗೆ ತಗೊಂಡು ಬಂದಾದ್ಮೇಲೆ ಏನಾದ್ರು ಪ್ರಾಬ್ಲಮ್ ಅಂತ ಹಾಸ್ಪಿಟಲ್ಗೆ ಹೋಗಿದ್ದೀರಾ?
ಇಲ್ಲ ಮೇಡಮ್, ನಾವಂತೂ ಹೋಗಿಲ್ಲ.
ಎಲ್ಲಾ ಪ್ರಾಬ್ಲಮಲ್ಲೂ ನೀವು ಇದ್ರಲ್ಲೇ ಟ್ರೀಟ್ಮೆಂಟ್ ಮಾಡಿ ಗುಣ ಮಾಡ್ಕೊಳ್ತಾ ಇದ್ದೀರಾ.
ಹ್ಞೂ, ತಗೊಂಡು ಮಾಡ್ಕೊತ ಇದ್ದೀನಿ. ಹಾಸ್ಪಿಟ್ಲಿಗಂತೂ ಹೋಗೇ ಇಲ್ಲ.
ಓಕೆ, ಇವಾಗ ಮಂತ್ಲಿ ಮಂತ್ಲಿ ಹಣ ಹೋಗಿ ಹಾಸ್ಪಿಟಲಿಗೆ ಖರ್ಚು ಮಾಡ್ತಾ ಇದ್ರಲ್ಲ, ಅದ ಹಣ ಎಲ್ಲ ಉಳಿತಾಯ ಆಗ್ತಾ ಇದೆನಾ ಇವಾಗ?
ಉಳಿತಾಯ ಹಂಗೆ ಮೇಡಮ್, ಹಂಗೆ ಅಂದ್ಕೊಂಡು ತಂದ್ಕೊಂಡಿದ್ದು ಮೇಡಮ್ ಮನೆಗೆ.
ಓಕೆ ಮಾ.
ನನಗೂ ನನ್ನ ಮಕ್ಳಿಗೆ ಎಲ್ರಿಗೂ ಹೆಲ್ಪ್ ಆಗುತ್ತಂತ ನಾನು ತಂದ್ಕೊಂಡಿದ್ದೆ.
ಓಕೆ, ಅಷ್ಟು ಹಣ ಕೊಟ್ಟು ಮನೆಗೆ ತಗೊಂಡ್ಬಂದಿದ್ದು ಇವಾಗ ಉಪಯೋಗ ಆಗ್ತಾ ಇದೆನಾ, ವೇಸ್ಟ್ ಅನ್ಸ್ತಿದೆ ಹಣ?
ಆಗ್ತಾಯಿದೆ ಮೇಡಮ್, ಉಪಯೋಗ ಆಗುತ್ತಂತಲೇ ತಂದ್ಕೊಂಡಿದ್ದೆ.
ಉಪಯೋಗ ಆಗ್ತಾ ಇದೆ.
ಆಯ್ತು ಮೇಡಮ್.
ಓಕೆ ಅಮ್ಮ. ಸೊ ಇವಾಗ ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಬರುವಾಗ, ಸರಾಕೇರಿ ಬರುವಾಗ ಏನೆಲ್ಲ ಇಂಪ್ರೂವ್ಮೆಂಟ್ ಸಿಂಟಮ್ಸ್ ಆಗಿತ್ತಮ್ಮ? ಈ ಥರ ಶೀತ ಆಗೋದು, ಜ್ವರ ಬರೋದು, ಬೇದಿ ಆಗೋದು,
ನನಗೆ ಇಲ್ಲ ಮೇಡಮ್, ಮೈ ಸುಸ್ತಾಗಿತ್ತು ಮೇಡಮ್. ಒಂದು ದಿವಸ, ಒಂದೆರಡು ದಿನ ಸುಸ್ತಾಗಿತ್ತು.
ಸುಸ್ತಾಗಿತ್ತು, ಜ್ವರ ಬಂದಿತ್ತು.
ಹ್ಞೂ, ಶೀತ ಆಗಿ ಜ್ವರ ಬಂದಿತ್ತು ಒಂದೆರಡು ದಿನ.
ಓಕೆ ಅಮ್ಮ. ಇವಾಗ ಅಪ್ಪ ಅಮ್ಮಂದ್ರು ಬಂದ್ರೆ ಟ್ರೀಟ್ಮೆಂಟಿಗೆ ಬರುವಾಗ ಜ್ವರ ಬಂದ್ರೆ, ಶೀತ ಆದ್ರೆ, ಮೋಷನ್ಸ್ ಆದ್ರೆ ಭಯ ಪಡ್ಕೊಂಡ್ ಬಿಟ್ಟು ಬಿಡ್ತಾರೆ.
ಹ್ಞೂ, ಹೌದು.
ಅಂತವ್ರಿಗೆಲ್ಲ ನೀವೇನ್ ಹೇಳ್ತೀರಾ ಅಮ್ಮ?
ಇಲ್ಲ ಮೇಡಮ್, ಒಂದೆರಡು ದಿನ ನಮಗೆ ಗುಣ ಆಗೋಕ್ಕೇ ಸೊಲ್ಯೂಷನ್ ಅದು ಮುಂದೆ ಎಚ್ಚರಿಕೆಗೆ ತೋರಿಸ್ತೈತೆ ಮೇಡಮ್. ಅದಕ್ಕೂ ಇದಕ್ಕೇನು ಪ್ರಾಬ್ಲಮ್ ಇಲ್ಲ ಮೇಡಮ್. ಅದು ಬಂದ್ರೂ ಬಂದು ನಾವು ಟ್ರೀಟ್ಮೆಂಟ್ ತೊಗೊಂಡ್ರೆ ನಾವೇ ಗುಣ ಆಗ್ತೀವಿ ಮೇಡಮ್.
ನಾವು ಆತರ ಆಗುವಾಗ ಬಿಡ್ಬೇಕಾ, ಟ್ರೀಟ್ಮೆಂಟ್ ಮಾಡ್ಬೇಕಾ?
ಹಾಂ, ಮಾಡ್ಬೇಕು ಮೇಡಮ್, ಟ್ರೀಟ್ಮೆಂಟ್ ತೊಗೋಬೇಕು.
ಅದಾಗೋದು ಒಳ್ಳೇದಕ್ಕ ಕೆಟ್ಟದಕ್ಕ ಅಮ್ಮ?
ಒಳ್ಳೇದಕ್ಕೆ ಮೇಡಮ್ ಆಗೋದದು, ಒಳ್ಳೇದಕ್ಕೆ.
ಆಗೋದೆಲ್ಲ ಒಳ್ಳೇದಕ್ಕೆ.
ನನ್ನ ದೊಡ್ಡ ಮಗಳಿಗೂ ಶೀತ ಆಗಿತ್ತು, ಸುಸ್ತಾಗಿತ್ತು.
ಹಾ.
ಒಂದೆರಡು ದಿನ ಹಂಗೆ ಆಯಿತು. ಅಮ್ಮ ನನಗೆ ಚೆನ್ನಾಗಿಲ್ಲ, ಮೊದಲು ಏನಾಗಲ್ಲೋಳು ಬಾ ಅಂತ ಕರ್ಕೊಂಬಂದೆ, ತಗೊಡಿಸ್ದೆ. ಏನಿಲ್ಲ ಮೇಡಮ್, ಚೆನ್ನಾಗೈತೆ ನಮಗೆ.
ಅಮ್ಮ, ಇವಾಗ ಅಲ್ಲಿ ಟ್ರೀಟ್ಮೆಂಟಿಗೆ ಬರೋರು ಅಪ್ಪ ಅಮ್ಮಂದ್ರೆಲ್ಲ ಹೇಳ್ತಾರೆ ಫ್ಯಾಮಿಲಿ ಸಮೇತ ಬಂದು ಟ್ರೀಟ್ಮೆಂಟ್ ಮಾಡಿ ಅಂತ ಹೇಳಿದ್ರೆ, ಓಕೆ, ನಾವು ನಮಗೆ ಸ್ವಲ್ಪ BP ಇದೆ, ಶುಗರ್ ಇದೆ, ನಮಗೆ ಪ್ರಾಬ್ಲಮ್ ಇದೆ, ನಾವು ಟ್ರೀಟ್ಮೆಂಟ್ ಮಾಡ್ತೀವಿ, ನಮ್ಮ ಮನೆಯವರೆಲ್ಲ ಏನಕ್ಕೋಸ್ಕರ ಈ ಟ್ರೀಟ್ಮೆಂಟ್ ಮಾಡ್ಬೇಕು ಅಂತ ಕೇಳ್ತಾರಮ್ಮ.
ಹೌದು.
ಓಕೆನಾ? ಸೊ ಈ ಟ್ರೀಟ್ಮೆಂಟ್ ಎಲ್ಲರೂ ಮಾಡ್ಬೇಕಾ, ಏನ್ ಕಾಯಿಲೆ ಇದ್ದವ್ರು ಮಾತ್ರ ಮಾಡ್ಬೇಕಾ? ಸೊ ಇವಾಗ ನೀವೂ ಹೇಳಿದ್ರಿ ಅಪ್ಪ ಒಂದಿನನೂ ಕೂಡ ಒಂದು ಪ್ರಾಬ್ಲಮ್ ಅಂತ ಮಲಗಿಲ್ಲ, ಸಡನ್ ಆಗಿನೇ ಬಂದು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ. ಸೊ ನೀವು ಅದ್ರ ಮುಖಾಂತರ ಎಲ್ಲ ಅಪ್ಪ ಅಮ್ಮಂದ್ರಿಗೆ ಏನ್ ತಿಳ್ಸಕ್ಕೆ ಇಷ್ಟಪಡ್ತೀರಾ ಅಮ್ಮ?
ಈಗ ನೋಡಿ ಮೇಡಮ್, ನಮ್ಮ ಹೃದಯದಲ್ಲಿ ಏನು ಕಾಯಿಲೆ ಇದೆ ಅಂಬೋದು ನಮ್ಗೆ ಯಾರಿಗೂ ಗೊತ್ತಾಗಲ್ಲ. ಒಂದು ಬಟ್ ಡಾಕ್ಟ್ರ್ ಹತ್ರ ಹೋದ್ರೇ ಅವ್ರು ನಿಮ್ಗೆ ಈ ಪ್ರಾಬ್ಲಮ್ ಇದೆ ಅಂದ್ರೇ ಗೊತ್ತಾಗೋದು. ನಮ್ಗೆ ಏನಿಲ್ಲ, ನಾವು ಚೆನ್ನಾಗಿದ್ದೀವಿ ಅಂದ್ಕೊತೀವಿ, ಅದು ಸುಳ್ಳು. ಅದು ಒಳಗಡೆನೇ ಇರುತ್ತದು, ಟೈಮ್ ಬಂದಾಗ ಹೊರಗಡೆ ಬಂದ್ಬಿಡುತ್ತದು ಅಷ್ಟೇ.
ಹ್ಮ್
ಅಸಲು ನಮ್ಮ ಮಾತ ನಮ್ಮ ಯಜಮಾನ್ರು ಬಂದುಬಿಟ್ಟು ಕಲ್ಲಂಥ ಮನುಷ್ಯನು ಮೇಡಮ್. ಅಂಥ ಮನುಷ್ಯನಿಗೆ ಇದ್ದಕ್ಕಿದ್ದಂಗೆ ಹೋಗೋಣಂದ್ರೆ ಒಳಗಡೆ ಇರುತ್ತೆ ಅನ್ಕೋಬೇಕು, ಇರ್ಕೂಡ್ದು ಇರಲ್ಲ ಅನ್ಕೋಬೇಕು ನಾವು. ಒಳಗಡೆ ಇರೇ ಇರುತ್ತೆ ಎಲ್ರಿಗೂ.
ಹ್ಮ್
ಬೇಸಿದ್ದವ್ರೂ ಟ್ರೀಟ್ಮೆಂಟ್ ತೊಗೋಬೇಕು, ಎಲ್ಲರೂ ಟ್ರೀಟ್ಮೆಂಟ್. ಎದಕ್ಕಂದ್ರೆ ಈಗ ಬಂದಿದ್ದಾವೆ ಅಂತ ಹೇಳ್ಬಿಟ್ಟಿವಿ ಮ್ಯಾಟು. ಇಷ್ಟು ದಿನ ಅಂತೂ ಇಲ್ಲ ಬಿಡು, ಇಲ್ಲ ಇವಾಗ ಬಂದಿದ್ದಾವಲ್ಲ, ನಮ್ಮ ಆರೋಗ್ಯ ನಾವು ಟ್ರೀಟ್ಮೆಂಟ್ ತೊಗೊಂಡು ನಾವು ಕಾಪಾಡ್ಕೋಬೇಕು ಮೇಡಮ್ ಅಷ್ಟೇ.
ಓಕೆ, ಅಪ್ಪ ಯಾವತ್ತಾದ್ರೂ ಒಂದು ಪ್ರಾಬ್ಲಮ್ ಅಂತ ಹೇಳಿ ಯಾವತ್ತಾದ್ರು ಮಲಗಿದ್ರ ಅಮ್ಮ?
ಯಾವತ್ತೂ ಒಂದು ದಿನಕ್ಕೂ ನನ್ನ ಮದುವೆ ಆಗಿ 25 ವರ್ಷ ಆಯಿತು, ಒಂದು ದಿನಕ್ಕೂ ನಮ್ಮ ಯಜಮಾನ್ರು ನನಗೆ ಚೆನ್ನಾಗಿಲ್ಲ ಅಂತ ಮಲ್ಕೊಂಡಿದ್ದೇ ನಾನು ನೋಡಿಲ್ಲ.
ಓಕೆ, ಅವತ್ತು ಪ್ರಾಬ್ಲಮ್ ಆಗೋ ದಿನ ಏನೆಲ್ಲ ಆಯ್ತಮ್ಮ? ಆಕ್ಚುಲಿ ಅವರು ಹಾಸ್ಪಿಟ್ಲಿಗೆ ಏನಾದ್ರು ಪ್ರಿವೆನ್ಷನ್ ತಗೊಂಡು ಹೋದ್ರ ಏನ ಸಡನ್ ಆಗಿನೇ ಈ ತರ ಆಯ್ತಾ?
ಸಡನ್ನಾಗಿ ಒಂದು ತಿಂಗಳ ಕೆಳಗೆ ಈಗ ಇಲ್ಲಿ ಪೇನ್ ಬರುತ್ತೆ ಅಂತಂದರು. ಕರ್ಕೊಂಡೋಗಿ ತೋರಿಸಿದ್ರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿದೆ, ಗ್ಯಾಸ್ಟ್ರಿಕ್ಕು ಹಾರ್ಟ್ಗೆ ಇದಾಗಿದೆ, ಏನಾಗಲ್ಲ, BP ಜಾಸ್ತಿ ಇದೆ, ಆ ಟ್ಯಾಬ್ಲೆಟ್ ಪಡ್ಸಂತ ಕೊಟ್ಟರು. ಒಂದು ವಾರ ಆದಮೇಲೆ BP check ಮಾಡಿಸಿದ್ರೆ ಮಾಮೂಲು ಐತೆ ಅಂತೇಳಿ ಚೆನ್ನಾಗಿದ್ದರು.
ಹ್ಮ್
ಮತ್ತು ಇನ್ನು ಅವತ್ತೊಂದಿನ ಇದ್ದಕ್ಕಿದ್ದಂಗೆ ಹಂಗೆ ನೈತೈತೆ ಅಂತ ಅಂದ್ಬಿಟ್ರು. ಕರ್ಕೊಂಡು ಹೋದೆ, ಅಲ್ಲೇ ಡೆತ್ ಆಗಿಬಿಟ್ರು ಮೇಡಮ್.
ಸಡನ್ ಅವತ್ತಿನ ದಿನನೇ.
ಸಡನ್ನಾಗಿ ಆವತ್ತೇ.
ಅಲ್ಲಿವರೆಗೂ ಅಪ್ಪ ಯಾವತ್ತೂ ನನಗೆ ಪ್ರಾಬ್ಲಮ್ ಅಂತ ಮಲಗಿಲ್ಲ ಅವರು.
ಒಂದು ತಿಂಗಳು ಏನು ಒಂದು ದಿನಕ್ಕೂ ಮಲಗಿಲ್ಲ,
ಡಾಕ್ಟ್ರನ್ನ ಇವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತಾನೆ ಹೇಳಿಲ್ಲ ಅವ್ರಿಗೆ.
ಹೇಳಿಲ್ಲ ಮೇಡಮ್. ಆವತ್ತು ಕರ್ಕೊಂಡು ಹೋಗಿದ್ದೀನಿ, ಸಾರ್ ಇಲ್ಲಿ ನೋವುತ್ತೆ ಹಿಂದೆ ನೋವುತ್ತೆ ಅಂತ ಹೇಳ್ತಾರೆ ಸರ್ ನಮ್ಮ ಯಜಮಾನ್ರು ಅಂದರೆ. ECG ಮಾಡಿದರು, ಹಾರ್ಟ್ ಅಟ್ಯಾಕ್ ಬಂದಿದ್ದಮ್ಮ, ಅದು ಎಮರ್ಜೆನ್ಸಿ ಇಂಜೆಕ್ಷನ್ ಮಾಡ್ತೀನಿ ಅಂದರೆ ಇಂಜೆಕ್ಷನ್ ಮಾಡೋಷ್ಟೊತ್ತಿಗೆ ಜೀವ ಹೋಗ್ಬಿಡ್ತು ಮೇಡಮ್.
ಓಕೆ ಅಮ್ಮ, ಹೊಸ್ದಾಗಿ ಬರೋರಿಗೆಲ್ಲ ಏನು ಹೇಳಕ್ ಇಷ್ಟಪಡ್ತೀರಮ್ಮ?
ಹೊಸ್ದಾಗ ಬರೋರು ಎಲ್ಲರೂ ಬರಬೇಕು, ಟ್ರೀಟ್ಮೆಂಟ್ ತಗೋಬೇಕು, ಎಲ್ಲರೂ ಚೆನ್ನಾಗಿರ್ಬೇಕಂತಲೇ ಹೇಳ್ತೀನಿ ಮೇಡಮ್ ನಾನು. ಇವಾಗ ಯಾರಿಗೂ ಗೊತ್ತಾಗಲ್ಲ ಏನಿರುತ್ತೆ ಅಂಬೋದು. ಟ್ರೀಟ್ಮೆಂಟ್ ತಗೊಂಡು ನಾವು ಚೆನ್ನಾಗಿದ್ದರೆ ಲೈಫ್ ಚೆನ್ನಾಗಿರ್ತದೆ ಮೇಡಮ್.
ಅಮ್ಮ, ಎಷ್ಟೋ ಜನ ಅಪ್ಪ ಅಮ್ಮ ಅಂದ್ರೆ ಹೇಳ್ತಾರೆ ಇದೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರು ತಗೊಳೋದು, ಬಡವರಿಗಲ್ಲ ಅಂತ ಹೇಳಿ. ಆಗ ನೀವು ಶ್ರೀಮಂತರ ಅಮ್ಮ?
ನಾವು ಶ್ರೀಮಂತರಲ್ಲ ಮೇಡಮ್. ನಾನೇನೋ ದಿನ ಒಂದು 200 ರೂಪಾಯಿ 300 ರೂಪಾಯಿ ಪ್ಯಾಂಟ್ ಹೊಲ್ಕೋಬೇಕು, ಜೀವನ ಸಾಗಿಸ್ಕೋಬೇಕು, ತಂದ್ಕೋಬೇಕು, ಮಾಡ್ಕೋಬೇಕು. ನಾವು ಚೆನ್ನಾಗಿರ್ಬೇಕಲ್ಲ ಮೇಡಮ್. ಮತ್ತೆ ಈಗಂತೂ ಒಬ್ಬರು ಹೋಗಿದ್ದಾರೆ, ಇದ್ದವರನ್ನ ಇದ್ದು ಹುಡುಗರನ್ನ ಚೆನ್ನಾಗಿ ನೋಡ್ಕೋಬೇಕಲ್ಲ. ಅದಕ್ಕೆ ನಮ್ಮ ಪರಿಸ್ಥಿತಿ ಇನ್ನೊಬ್ರಿಗೆ ಬರ್ಕೂಡ್ದು ಮೇಡಮ್. ಎಲ್ಲರೂ ಟ್ರೀಟ್ಮೆಂಟ್ ತೊಗೋಬೇಕು, ಚೆನ್ನಾಗಿರ್ಬೇಕು.
ಆಕ್ಚುಲಿ ಅಮ್ಮ, ನೀವು ಈ ಯಾವ ಪರಿಸ್ಥಿತಿಯಲ್ಲಿ ನೀವು ಆಕ್ಚುಲಿ ಗೋಲ್ಡ್ ಒತ್ತೆ ಇಟ್ಟು ನೀವು ತಗೊಂಡಿರೋದಮ್ಮ?
ಹ್ಞೂ ಮೇಡಮ್, ನಾನು ಗೋಲ್ಡೆ, ನಮ್ಮ ಯಜಮಾನ್ರು ಗೋಲ್ಡ್ ಬೀರುವಾದಲ್ಲಿ ಇಟ್ಕೊಂಡು ಏನು ಮಾಡ್ತೀವಿ, ಆ ಗೋಲ್ಡ್ ನನಗೆ ಆರೋಗ್ಯಕ್ಕೆ, ನನ್ನ ಮಕ್ಕಳ ಆರೋಗ್ಯಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಅದನ್ನು ಬ್ಯಾಂಕಲ್ಲಿ ಇಟ್ಟು ತೊಗೊಂಬಂದು ತಂದ್ಕೊಂಡಿದ್ದೀನಿ ಮೇಡಮ್.
ನೀವು ಗೋಲ್ಡ್ ಒತ್ತೆ ಇಟ್ಟು ತಗೊಂಬಂದಿದ್ದೀರ.
ಹ್ಞೂ, ಒತ್ತೆ ಇಟ್ಟು ತೊಗೊಂಬಂದಿನಿ ಮೇಡಮ್.
ಓಕೆ ಅಮ್ಮ, ಮಗಳ ಕೈ ಕೊಡಿ.
ಬಂದ್ಬಿಟ್ಟು ನೆನಪಿನ ಶಕ್ತಿ ಅಷ್ಟು ಇರ್ತಿದ್ದಿಲ್ಲ. ಈಗ ಥೆರಪಿ ತಗೊಂಡಾಗಿಂದ ನೆನಪಿನ ಶಕ್ತಿ ಭಾಳ ಇದೆ. ನಾನು ಅವಾಗ ಮುಂದೆ ಎಲ್ಲ ನನ್ನ ಮಾರ್ಕ್ಸ್ ಚೆನ್ನಾಗಿ ಬರ್ತಿದ್ದಿಲ್ಲ. ಈಗ ಥೆರಪಿ ತಗೊಂಡಲ್ಲಿದ್ದ ನಂಗೆ ಮಾರ್ಕ್ಸ್ ಚೆನ್ನಾಗಿ ಬರ್ತಾವೆ.
ಜ್ಞಾಪಕ ಶಕ್ತಿ ಚೆನ್ನಾಗಿದೆ ಅಂತ.
ಈ ಪರ್ಸೆಂಟೇಜ್ಗಳು ಚೆನ್ನಾಗಿ ಬರ್ತಿದೆ. ಎಲ್ಲ ಟೀಚರ್ಸೂ ನನಗೆ ಗುಡ್ ಅಂತಿದ್ದಾರೆ.
ಓಕೆ, ಹಿಂದೆ ಎಲ್ಲ ನಿನಗೆ ಅವಾಗ ಓದಿದ್ರೆ ನೆನಪಿರ್ತಿರ್ಲಿಲ್ವಾ ಮುಂಚೆ ಎಲ್ಲ?
ಆವಾಗ ನೆನ್ಪಿರ್ತಿತ್ತು ಮ್ಯಾಮ್. ಒಂದು ಸರಿ ಓದಿದ್ದು ಅಷ್ಟೇ ನೆನ್ಪಿರ್ತೈತೆ ಮ್ಯಾಮ್. ಇನ್ನು ನೆಕ್ಸ್ಟ್ ದಿವಸ ಕೇಳಿದರೆ ಅಷ್ಟು ಗುರ್ತಕ್ಕೆ ಬರೋಲ್ಲ.
ಓದಿದ ದಿನ ಮಾತ್ರ ನೆನಪಿರ್ತಾ ಇದ್ರೆ ನೆಕ್ಸ್ಟ್ ದಿನ ನೆನಪಿರ್ತಾ
ಹಾಂ ಹಾಂ
ನೆನಪಿರಲ್ಲ.
ಇರ್ಲಿಲ್ಲ. ಬಟ್ ಇವಾಗ ಟ್ರೀಟ್ಮೆಂಟ್ ರೆಗ್ಯುಲರ್ ಆಗಿ ಮಾಡ್ತಿದ್ದಲ್ಲ ಇವಾಗ,
ಇವಾಗ ಟ್ರೀಟ್ಮೆಂಟ್ ತಗೊಂಡಲ್ಲಿದ್ದ ಎಲ್ಲ ಗುರ್ತಕ್ಕೆ ಬರ್ತೈತೆ ಮ್ಯಾಮ್.
ಅಂದ್ರೆ ಟ್ರೀಟ್ಮೆಂಟ್ ತಗೊಳ್ತಾ ಇರೋದ್ರಿಂದ ನಿನಗೆ ಓದಿದ್ರೆ ಚೆನ್ನಾಗಿ ನೆನಪಿರ್ತಾ ಇದೆ.
ನೆನಪು ಬರ್ತೈತೆ.
ಓಕೆ,
ಮೊನ್ನೆ 70 87 ಏನೋ ತಂದ,
ಮುಂಚೆ ಎಲ್ಲ ಎಷ್ಟು ಬರ್ತಿತ್ತು ಪರ್ಸೆಂಟೇಜ್?
ಮುಂಚೆ 94 ಹಂಗೆ ಬರ್ತಿತ್ತು, ಈಗ ಫುಲ್ ಬರ್ತಿತ್ತು.
94ರಲ್ಲಿ 67 68 ಆ ಥರ ಬಂದಿತ್ತು ಮೇಡಮ್.
ಹಾಂ, ಆವಾಗ ಎಷ್ಟು ಬರ್ತಿತ್ತು? 67 ಅಷ್ಟೇ.
ಇವಾಗ
ಈಗ 79 78 ಬಂದೈತೆ ಮೇಡಮ್. ಮೊನ್ನೆ ರಿಸಲ್ಟ್, ಮೊನ್ನೆ ಎಕ್ಸಾಮಲ್ಲಿ
ಅಂದರೆ 60 ಮೇಲೆ ಕ್ರಾಸ್ ಆಗ್ತೈತಿ ಇವಾಗ.
ಆಗೈತೆ.
ಮುಂಚೆ ಎಲ್ಲ ಅಷ್ಟು ಇವಾಗ ನೆನಪಿನ ಶಕ್ತಿ ಎಲ್ಲ ಚೆನ್ನಾಗಿ ಬರ್ತಾ ಇದೆ
ತಿದ್ದಿಲ್ಲ, ಚೆನ್ನಾಗಿದೆ.
Out of out
ನಿನಗೆ, ಚೆನ್ನಾಗಿ ಓದ್ತಾ ಇದೀಯಾ,
ಹ್ಞೂ.
out of out ಬರ್ತಿದೆ ಮೇಡಮ್ ಇವಾಗ.
ಔಟ್ ಆಫ್ ಔಟ್ ಬರ್ತಾ ಇದೆ.
ಹ್ಞೂ, ನೆನಪಿನ ಶಕ್ತಿ ಚೆನ್ನಾಗಿ.
ಓಕೆ.
ನಮ್ಮ ಹೆಸರು ದೀಕ್ಷಯ.
ಅದು ಹಿಡ್ಕ ಮೇಡಮ್ ಹಾಕೋಬೇಕಾ ನಿಮಗೆ?
ನನಗೆ 2 ಇಯರ್ಸಿಂದ ಹೆಡೇಕ್ ಇತ್ತು. ಡೈಲಿ ಟ್ಯಾಬ್ಲೆಟ್ ಯೂಸ್ ಮಾಡ್ತಿದ್ದೆ. ಈಗ ಥೆರಪಿ ತಗೊಂಡಾಗಿಂದ ಟ್ಯಾಬ್ಲೆಟ್ಸ್ ಯೂಸ್ ಮಾಡಲ್ಲ. ಆ ಟ್ಯಾಬ್ಲೆಟ್ಸ್ ಯೂಸ್ ಮಾಡಿಲ್ಲ ಅಂದರೆ ನನಗೆ ಓದೋಕ್ಕೂ ಆಗ್ತಿದ್ದಿಲ್ಲ ಮತ್ತು ಬೇರೆ ಏನೂ ಮಾಡೋಕ್ಕೂ ಆಗ್ತಿದ್ದಿಲ್ಲ. ಈಗ ಓದಬೇಕಂತ ಬೆಳಗ್ಗೆ ಜಲ್ದಿ ಎದ್ರೆಗಿನ ನೈಟ್ಗೆಲ್ಲ ಹೆಡೇಕ್ ಫುಲ್ ಬಂದುಬಿಡ್ತಿತ್ತು.
ನಾನು 10th exam ಇದ್ದಾಗ ನಾನು ಯಾರು ಪಾಸ್ ಆಗಲ್ಲನೇ ಅಂತ ಅಂತಿದ್ದರು. ಪಾಸ್ ಆಗಿದ್ದಕ್ಕೋಸ್ಕರ ಯಾರು ನಂಬಿಲ್ಲ. ಮತ್ತು ಈಗ ಫಸ್ಟ್ ಇಯರ್ ಸ್ಟಾರ್ಟ್ ಆದಾಗಿಂದ ಮೊನ್ನೆ ಒಂದು 2-3 ಟೈಮ್ಸ್ ಎಕ್ಸಾಮಲ್ಲಿ 2 ಗೆದ್ದು ಕೂಡ ಓದಿದ್ದೀನಿ. ಆ ಗೆದ್ದ ಮೇಲೆ ನನಗೆ ಫಸ್ಟ್ ದಿನ ಹೆಡ್ಡೇಕ್ ಬರುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಆಗಿಂದ ಬಂದಿಲ್ಲ. ಈಗ ಥೆರಪಿ ತಗೊಂಡಾಗಿಂದನೂ ಚೆನ್ನಾಗಿದೆ.
ಚೆನ್ನಾಗಿದೆ. ಇವಾಗ ಹೆಡ್ಡೇಕ್ ಏನು ಬರ್ತಾ ಇಲ್ಲಪ್ಪ ನಿನಗೆ?
ಹಾಂ, ಬರ್ತಾಯಿಲ್ಲ.
ಓಕೆ, ನಿನ್ನ ಥರನೇ ಪ್ರಾಬ್ಲಮ್ ಸಫರ್ ಮಾಡ್ತಾರಲ್ಲ ನಿನ್ನ ಏಜಿನ ಮಕ್ಕಳೆಲ್ಲ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯ ನೀನು? ಆ ಥರ ಟ್ಯಾಬ್ಲೆಟ್ ತೊಗೊಳ್ಳೋದು, ಇವಾಗ ಸ್ಪೆಕ್ಸ್ ಹಾಕೊಳ್ಳೋದು ಬೆಟರಾ, ಈ ಥರ ನ್ಯಾಚುರಲ್ ಟ್ರೀಟ್ಮೆಂಟ್ ಮಾಡೋದು ಬೆಟರಾ?
ನ್ಯಾಚುರಲ್ ಟ್ರೀಟ್ಮೆಂಟ್ ಮಾಡೋದೇ ಬೆಟರ್.
ಓಕೆ, ನೀನು ಡೈಲಿ ಟ್ಯಾಬ್ಲೆಟ್ ತೊಗೊಳ್ಳುವಾಗ ಹೆಂಗಿತ್ತು, ಇವಾಗ ಟ್ರೀಟ್ಮೆಂಟ್ ಮಾಡುವಾಗ ಹೆಂಗಿದೆ?
ಟ್ರೀಟ್ಮೆಂಟ್ ಮಾಡುವಾಗ ಚೆನ್ನಾಗಿದೆ. ಆಗ ಟ್ಯಾಬ್ಲೆಟ್ಸ್ ತಗೊತಿದ್ದೆ, ಈಗ ಕಡಿಮೆ ಮಾಡಿದ್ದೀನಿ.
ಓಕೆ.
ಟ್ಯಾಬ್ಲೆಟ್ಸ್ ತಗೊಂಡ್ರೆ ಇನ್ಫೆಕ್ಷನ್ ಆಗ್ತವೆ, ತಗೋಬೇಡ ಅಂತ ಭಾಳ ಜನ ಹೇಳಿದರು.
ಹ್ಞೂ.
ಟ್ಯಾಬ್ಲೆಟ್ಸ್ ತಿಂದಿಲ್ಲ ಅಂದರೆ ನನ್ಗೆ ಇರೋಕೆ ಆಗ್ತಿದ್ದಿಲ್ಲ.
ಓಕೆ, ಇವಾಗ ಟ್ಯಾಬ್ಲೆಟ್ ಇಲ್ಲದೇ ಟ್ರೀಟ್ಮೆಂಟ್ ಮಾಡ್ಕೊಂಡು ಆರಾಮಾಗಿದೀಯಾ?
ಹಾಂ, ಇದ್ದೀನಿ.
ಓಕೆ, ಹೊಸ್ದಾಗಿ ಬರೋರ್ತಕ್ಕಂಥ ಅಪ್ಪ ಅಮ್ಮಂದ್ರಿಗೆ ಏನು ಹೇಳ್ತೀಯಾ? ಓಕೆ, ಇವಾಗ ಅಲ್ಲಿ ಬರ್ತಕ್ಕಂಥ ಹೊಸ್ದಾಗಿ ಅಪ್ಪ ಅಮ್ಮಂದ್ರಿಗೆಲ್ಲ ಅಯ್ಯೋ ಇದು ಕರೆಂಟ್ ಟ್ರೀಟ್ಮೆಂಟಾ, ರಕ್ತ ಇರ್ಕೊಳುತ್ತಾ, ಮೂಳೆಗೇನೋ ಪ್ರಾಬ್ಲಮ್ ಅಂತ ಈ ಥರ ಡೌಟ್ಸ್ ಇರುತ್ತೆ. ಬಟ್ ಇವಾಗ ನೀನು ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ಮಾಡ್ತಾ ಇದೆಯಲ್ವಾ ಮನೆಯಲ್ಲಿ, ಸೊ ಆ ಥರ ನಿನಗೆ ಏನಾದರೂ ಅನಿಸಿದೆನಾ ಇವಾಗ?
ಹಾಂ, 2 ಮಂತ್ಸಿಂದ ಟ್ರೀಟ್ಮೆಂಟ್ ಮಾಡ್ತಿದ್ದೀನಿ, ನನಗೇನು ಆ ಥರ ಆಗಿಲ್ಲ.
ಓಕೆ, ಎನರ್ಜಿಯಾಗೆ ಇದೆಯಾ?
ಎನರ್ಜಿಯಾಗೇ ಇದ್ದೀನಿ.
ಓಕೆ, ಹೊಸೊಬ್ರೊಬ್ರಿಗೆಲ್ಲ ಏನು ಹೇಳ್ತೀಯಲ್ಲ ಬರ್ತಕ್ಕಂಥವ್ರಿಗೆ?
ಬಂದು ಟ್ರೀಟ್ಮೆಂಟ್ ತಗೊಂಡು ಆರೋಗ್ಯ ಚೆನ್ನಾಗಿರಬೇಕು, ಚೆನ್ನಾಗಿ ಮಾಡ್ಕೋಬೇಕು ಅಂತ ಹೇಳ್ತೀನಿ.
ಆರೋಗ್ಯ. Okay, thank you.